ನಮಸ್ಕಾರ ಸ್ನೇಹಿತರೆ, welcome back to my channel. ಮೊನ್ನೆ ನಾ ಸತ್ಯನಾರಾಯಣ ಪೂಜೆದ ವಿಡಿಯೋ ಹಾಕಿದ್ನಿ. ಅವತ್ತ ನೋಡ್ರಿ ಲಕ್ಷ್ಮೀ ಪೂಜೆನೂ ಮಾಡಿದ್ರು. ಲಕ್ಷ್ಮಿಗೆ ಐದು ಮಂದಿಗೆ ಮುತ್ತೈದರ ಉಡಿ ತುಂಬುದು ಇರ್ತೈತಿ. ಹಿಂಗಾಗಿ ಐದು ಮಂದಿಗೆ ಮುತ್ತೈತನಕ್ಕೆ ಹೇಳಿದ್ರು. ನೋಡ್ರಿ, ದೇವ್ರಿಗೆ ಶೇರಿ ತೊಗೊಂಬಂದಾರು. ಇದನ್ನ ದೇವ್ರ ಮ್ಯಾಗ ಬಿಡೋದು, ತೆಗಿದಿಲ್ಲ. ನೋಡ್ರಿ, ಅಂತ ಸೀರೆ ಐತಿದ. ಇದನ್ನೀಗ ದೇವ್ರಿಗೆ ಉಡ್ಸೋರು ಅದಾರು. ಈಗ ದೇವ್ರಿಗೆಲ್ಲ ಉಡಿಸಿ ಉಡಿ ತುಂಬೋ ಕಾರ್ಯಕ್ರಮಕ್ಕೆ ನೋಡ್ರಿ ದೇವ್ರಿಗೆಲ್ಲ ನೈವೇದ್ಯ ತೊಗೊಂಬಂದಾರು. ದೇವ್ರಿಗೆ ಸೀರೆ ಉಡಿಸಿ ನೋಡ್ರಿ ಹೆಂಗೆ ರೆಡಿ ಮಾಡ್ಯಾರ ಅಂತ ಹೇಳಿ. ಅದಕ್ಕೆಲ್ಲ ಮಂಗಳಸೂತ್ರ, ಹೂವು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಯಾರು. ರೆಡಿ ಮಾಡಿ ಊದ್ಕಡ್ಡಿ ಹಚ್ಚಿ ಎಲ್ಲ ದೇವ್ರ ಪೂಜೆ ಮುಗಿಸ್ಯಾರ ನೋಡ್ರಿ. ಅದ್ರ ಮುಂದೆ ನೈವೇದ್ಯ ಇಟ್ಟ ದೇವ್ರ ಪೂಜಾರಿ ಇಷ್ಟಾಗಿ ಮುಗಿದ್ಮ್ಯಾಗ ಈಗ ಎಲ್ಲಿ ಕೂತಾರ ನೋಡ್ರಿ ಎಲ್ಲರೂ ಮುತ್ತೈದಾರ. ಅದ್ರಾಗ ನಾನು ಒಬ್ಬಾಕಿದ್ನಿ, ವಿಡಿಯೋ ಮಾಡಾಕ್ತಿದ್ನಿ ಅಂತ ಹೇಳಿ ನಾ ಕೂತಿರ್ಲಿಲ್ಲ. ಈಗ ನೋಡ್ರಿ ಎಲ್ಲಾರು ಉಡ್ಯಾಗ ಹಾಕಾಕತ್ತಾರು. ಇದು ನೋಡ್ರಿ ಸಣ್ಣ ಹುಡುಗಿ ಹೆಂಗ ಆಡಾಕ್ತೈತಿ ಅಂತ ಹೇಳಿ. ಈಗ ನೋಡ್ರಿ ನನ್ನ ಮಗಳ ಆಟ ಆಡ್ಕೋತ ಕೂತಾಳಕಿನು. ಆಕಿನೂ ದೇವ್ರ ಕರ್ಕೊಂಬಂದದೀವು. ಹೊಲ್ದಾಗ ಐತಿ ಲಕ್ಷ್ಮಿ. ಎಲ್ಲರಿಗೆ ನೋಡ್ರಿ ಅರಿಶಿನ ಹಚ್ಚಿ ಉಡಿ ತುಂಬತಾರು. ಹಿಂಗೆ ಎಲ್ಲ ಇವ್ರದೆಲ್ಲ ಉಡಿ ತುಂಬಿ ಕಾರ್ಯಕ್ರಮ ಮುಗಿಸಿರು. ಮುಗಿಸಿ ಎಲ್ಲರಿಗೆ ಮಂಗಳಾರತಿ ಕೊಟ್ಟ ನೋಡ್ರಿ. ಇಷ್ಟು ಹೇಳ್ಕೊತ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೇನೆ.